ಶಾಲಾ ಮಕ್ಕಳ ಬಿಸಿ ಊಟದಲ್ಲಿ ಹುಳುಗಳು ಪತ್ತೆಯಾಗಿದೆ. ತೇರದಾಳ ಪಟ್ಟಣದ ಶಾಲೆಯ ಊಟದಲ್ಲಿ ಹುಳುಗಳಿರೋದು ಪತ್ತೆಯಾಗಿದೆ. ಸರ್ಕಾರಿ ಕನ್ನಡ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆದಂತಹ ಘಟನೆ ಇದು. ಕೆಲ ದಿನಗಳಿಂದ ಊಟದಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತೆ ಹುಳುಗಳು. ಶಿಕ್ಷಕರಿಗೆ ಹುಳುಗಳನ್ನ ತೋರಿಸಿದ್ದಾರೆ ಪೋಷಕರು ಮತ್ತು ಮಕ್ಕಳು. ಹುಳುಗಳು ಇರುವಂತಹ ಆಹಾರವನ್ನ ಮಕ್ಕಳಿಗೆ ನೀಡ್ತಾ ಇದ್ರಂತೆ. ಹಾಗಾಗಿ ಪೋಷಕರು ಮಕ್ಕಳ ಗಮನಕ್ಕೆ ಬರ್ತಾ ಇದ್ದಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ನೋಡಿ, ಈ ರೀತಿ ಸಿಬ್ಬಂದಿ, ಅಧಿಕಾರಿಗಳು, ಶಿಕ್ಷಕರ ನಿರ್ಲಕ್ಷ್ಯದಿಂದ ಹುಳುಗಳಿರುವಂತಹ ಆಹಾರದ ವಿತರಣೆ ಆಗ್ತಾ ಇದೆ ಮಕ್ಕಳಿಗೆ ಅಂತ ದೃಶ್ಯ ನೋಡ್ತಾ ಇದ್ದೀರಿ. ಹುಳುಗಳನ್ನ ಎತ್ತಿ ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದಾರೆ ಮಕ್ಕಳು. ಹುಳುಗಳಿರುವ ಆಹಾರ ತಿನ್ನಕ್ಕಾಗುತ್ತಾ? ಖಂಡಿತ ಇಲ್ಲ. ಬಿಸಿ ಊಟದಲ್ಲಿ ಈ ರೀತಿ ಪದೇ ಪದೇ ಹುಳುಗಳಿರೋದು, ಕಳಪೆ ಆಹಾರ ವಿತರಣೆ, ಇಂಥ ಆರೋಪಗಳು ಮೇಲಿಂದ ಮೇಲೆ ಕೇಳೋದಕ್ಕೆ ಸಿಗ್ತಾನೆ ಇರುತ್ತೆ.
ಎಲ್ಲಿ ಬರ್ತವೆ ಎದ್ರ
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ದೂರವಾಣಿ ಸಂಪರ್ಕದಲ್ಲಿ. ಸಿದ್ದು, ಮಕ್ಕಳಿಗೆ ಕೊಡುವ ಆಹಾರದಲ್ಲೂ ಕಳಪೆ, ಹುಳುಗಳಿರುತ್ತೆ, ಯಾಕೆ ಸ್ವಚ್ಛ ಮಾಡಕ್ಕಾಗಲ್ವಾ ಅಥವಾ ನಿರ್ಲಕ್ಷ್ಯನ?
ಏನು ಶ್ರುತಿ, ಇವತ್ತಿನ ದಿವಸ ಸಾಕಷ್ಟು ಏನು ಬಿಸಿ ಊಟದಲ್ಲಿ ಕೆಲವೊಂದು ಹುಳುಗಳಾಗಿರ್ಬೋದು, ಬೇರೆ ಬೇರೆ ಒಂದು ತಪ್ಪುಗಳನ್ನ ಮಾಡುವಂತ ಸಾಮಾನ್ಯವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿಯೂ ಕೂಡ ಸಾಕಷ್ಟು ಆಗ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ಏನು ಇವತ್ತಿನ ದಿವಸ ತೇರದಾಳ ಪಟ್ಟಣದ ದೇವರಾಜ ಅರಸ ನಗರದ ಏನು ಸರ್ಕಾರಿ ಕನ್ನಡ ಆಂಗ್ಲ ಮಕ್ಕಳ ಶಾಲೆಯಲ್ಲಿ ಒಂದು ಘಟನೆ ಕಾಣಿಸುತ್ತೆ. ಏನಂದ್ರೆ ಊಟದಲ್ಲಿ ಏನು ಹುಳಗಳು ಕೂಡ ಕಾಣಿಸುವಂತ ಒಂದು ಸನ್ನಿವೇಶ ಕಾಣಿಸುತ್ತೆ. ಆ ಆವಾಗ ಏನ್ ಮಾಡ್ತಾರೆ ಮಕ್ಕಳು ಎಲ್ಲರೂ ಕೂಡಿ ಶಿಕ್ಷಕರ ಗಮನಕ್ಕೂ ತೋರಿಸ್ತಾರೆ. ಆದ್ರೆ ಶಿಕ್ಷಕರು ಯಾವುದೂ ಕ್ರಮ ತಗೊಳ್ಳಿಕ್ಕೆ ಮುಂದಾಗೋದಿಲ್ಲ ಅನ್ನುವಂಥದ್ದು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂತಂದ್ರೆ ಈ ಪಾಲಕರನ್ನು ಕೂಡ ಕರೆಸಿ ಆ ಒಂದು ಹುಳಗಳನ್ನ ತೋರಿಸೋದ್ರ ಮುಖಾಂತರ ಈ ರೀತಿ ಏನು ಆಹಾರ ತಿಂದ್ರೆ ನಮಗೆ ಏನಾಗುತ್ತೆ ಆರೋಗ್ಯ ಅನ್ನುವಂಥದ್ದು ಕೂಡ ಸಾಕಷ್ಟು ಪೋಷಕರು ಮತ್ತು ವಿದ್ಯಾರ್ಥಿಗಳು ಕೂಡ ಶಾಲಾ ಮುಖ್ಯಸ್ಥರಿಗೆ ಒಂದು ಪ್ರಶ್ನೆ ಮಾಡ್ತಾರೆ. ಶಾಲಾ ಮುಖ್ಯಸ್ಥರು ಆದಷ್ಟು ಬೇಗನೆ ಇದನ್ನ ಸರಿ ಮಾಡ್ತೀನಿ, ಇದನ್ನ ಕ್ಲೀನ್ ಮಾಡೋದ್ರ ಮುಖಾಂತರ ನಾನು ಸರಿಪಡಿಸ್ತೀನಿ ಅನ್ನುವಂಥದ್ದು ಆಶ್ವಾಸನೆ ನೀಡ್ತಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಇಷ್ಟು ಒಂದು ಏನು ಆರೋಗ್ಯದ ಬಗ್ಗೆ ಒಂದು ಗಮನ ಹರಿಸುವಂತ ಏನು ಶಾಲಾ ಶಿಕ್ಷಕರೇ ಇಂಥ ಒಂದು ಏನು ಸ್ವಚ್ಛ ಮಾಡದೇನೆ ಒಂದು ಅಡಿಗೆಗೆ ಬಳಸುವಂತ ಈ ಆಹಾರಗಳನ್ನ ಸ್ವಚ್ಛ ಮಾಡ್ಲಾರ್ದೆ ಹಾಕುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಸಾಕಷ್ಟು.
ಅಲ್ಲ ಸಿದ್ದು, ಏನಾದ್ರೂ ಸಮಸ್ಯೆ ಆದಾಗ, ಆರೋಗ್ಯ ಸಮಸ್ಯೆ ಆದಾಗ್ಲೇ ಅಲರ್ಟ್ ಆಗ್ತಾರಾ? ಈ ಗಮನಕ್ಕೆ ತಂದ್ರೆ ಅಲರ್ಟ್ ಆಗಲ್ವಂತ ಅಧಿಕಾರಿಗಳ ಪ್ರಶ್ನೆ ಮಾಡಿದ್ರ ಏನಾದ್ರೂ ಉತ್ತರ ಸಿಗ್ತಾ ಅವರಿಂದ?
ಶ್ರುತಿ, ಈಗಾಗಲೇ ನಾವು ಏನು ಸಂಬಂಧಪಟ್ಟಂತ ಶಾಲಾ ಶಿಕ್ಷಕರಿಗೆ ಒಂದು ಸಂಪರ್ಕ ಮಾಡಿದಾಗ ಅವ್ರು ಹೇಳುವಂತ ಮಾತೇನಂದ್ರೆ, ಇಲ್ಲ ನಾವು ಕ್ಲೀನ್ ಮಾಡ್ಲಿಕ್ಕೆ ಆಳುಗಳನ್ನ ಇಟ್ಟಿದ್ವಿ, ಆದ್ರೆ ಅವ್ರು ಸರಿಯಾಗಿ ಕ್ಲೀನ್ ಮಾಡಿಲ್ಲ, ಹೀಗಾಗಿ ಇದಾಗ್ತಾ ಇದೆ, ಇನ್ನು ಮುಂದೆ ನಾವು ಸರಿಯಾಗಿ ಅದನ್ನ ಕ್ಲೀನ್ ಮಾಡಲು ಅವ್ರಿಗೆ ಏನು ಒಂದು ಆದೇಶನ ನೀಡ್ತೀವಿ ಅನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಆದ್ರೆ ಆ ಕೆಲಸ ಮಾಡೋರು ಸರಿಯಾಗಿ ಮಾಡಿಲ್ಲ, ಹಾಗಾಗಿ ಅದರಲ್ಲಿ ಹುಳಗಳು ಬಂದಿವೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದ್ರೆ ವಿದ್ಯಾರ್ಥಿಗಳು ಹೇಳುವಂತ ಮಾತೇನಂತಂದ್ರೆ, ಏನಿಲ್ಲ, ಡೈರೆಕ್ಟ್ ಆಗಿ ಚೀಲದಿಂದ ಅಡುಗೆ ಮಾಡ್ಲಿಕ್ಕೆ ಹಾಕ್ತಾರೆ, ಆದ್ರೆ ಕ್ಲೀನ್ ಮಾಡೋದಿಲ್ಲ, ಅದು ಹೇಗಿದೆ ಅಂತ ನೋಡಂಗಿಲ್ಲ, ಹುಳಗಳ ಸಮೇತನೇ ಅದು ಒಂದು ಅಡುಗೆ ಮಾಡುವಂತ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಮಕ್ಕಳು ಆರೋಪ ಮಾಡ್ತಾ ಇದ್ದಾರೆ.
ಒಟ್ನಲ್ಲಿ ಕಾಟಾಚಾರಕ್ಕೆ ಮಕ್ಕಳಿಗೆ ಊಟ ಕೊಡಬೇಕು ಅಂತ ಹೆಂಗೋ ಮಾಡ್ತಿದ್ದಾರೆ. ದುಡ್ಡು ಬರುತ್ತೆ, ಸಂಬಳ ಬರುತ್ತೆ, ಸಾಕು, ಕಳಪೆನೆ ಕೊಡೋಣ ಅಂತ ಡಿಸೈಡ್ ಮಾಡ್ದಂಗೆ ಕಾಣಿಸುತ್ತೆ. ಒಟ್ನಲ್ಲಿ ಅಲರ್ಟ್ ಆಗಬೇಕು, Republic Kannada ಕೂಡ ಬಿಡಲ್ಲ. ಧನ್ಯವಾದಗಳು ಸಿದ್ದು ತಮ್ಮೆಲ್ಲ ಮಾಹಿತಿಗೆ. ಶಾಲಾ ಮಕ್ಕಳ ಬಿಸಿ ಊಟದಲ್ಲಿ ಹುಳುಗಳು ಪತ್ತೆಯಾಗಿದೆ. ತೇರದಾಳ ಪಟ್ಟಣದ ಶಾಲೆಯ ಊಟದಲ್ಲಿ ಹುಳುಗಳಿರೋದು ಪತ್ತೆಯಾಗಿದೆ. ಸರ್ಕಾರಿ ಕನ್ನಡ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆದಂತಹ ಘಟನೆ ಇದು. ಕೆಲ ದಿನಗಳಿಂದ ಊಟದಲ್ಲಿ ಕಾಣಿಸ್ಕೊಳ್ತಾ ಇದೆಯಂತೆ ಹುಳುಗಳು. ಶಿಕ್ಷಕರಿಗೆ ಹುಳುಗಳನ್ನ ತೋರಿಸಿದ್ದಾರೆ ಪೋಷಕರು ಮತ್ತು ಮಕ್ಕಳು. ಹುಳುಗಳು ಇರುವಂತಹ ಆಹಾರವನ್ನ ಮಕ್ಕಳಿಗೆ ನೀಡ್ತಾ ಇದ್ರಂತೆ. ಹಾಗಾಗಿ ಪೋಷಕರು ಮಕ್ಕಳ ಗಮನಕ್ಕೆ ಬರ್ತಾ ಇದ್ದಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ನೋಡಿ, ಈ ರೀತಿ ಸಿಬ್ಬಂದಿ, ಅಧಿಕಾರಿಗಳು, ಶಿಕ್ಷಕರ ನಿರ್ಲಕ್ಷ್ಯದಿಂದ ಹುಳುಗಳಿರುವಂತಹ ಆಹಾರದ ವಿತರಣೆ ಆಗ್ತಾ ಇದೆ ಮಕ್ಕಳಿಗೆ ಅಂತ ದೃಶ್ಯ ನೋಡ್ತಾ ಇದ್ದೀರಿ. ಹುಳುಗಳನ್ನ ಎತ್ತಿ ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದಾರೆ ಮಕ್ಕಳು. ಹುಳುಗಳಿರುವ ಆಹಾರ ತಿನ್ನಕ್ಕಾಗುತ್ತಾ? ಖಂಡಿತ ಇಲ್ಲ. ಬಿಸಿ ಊಟದಲ್ಲಿ ಈ ರೀತಿ ಪದೇ ಪದೇ ಹುಳುಗಳಿರೋದು, ಕಳಪೆ ಆಹಾರ ವಿತರಣೆ, ಇಂಥ ಆರೋಪಗಳು ಮೇಲಿಂದ ಮೇಲೆ ಕೇಳೋದಕ್ಕೆ ಸಿಗ್ತಾನೆ ಇರುತ್ತೆ.
ಎಲ್ಲಿ ಬರ್ತವೆ ಎದ್ರ ಹೋಗ್ತದ?
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ದೂರವಾಣಿ ಸಂಪರ್ಕದಲ್ಲಿ. ಸಿದ್ದು, ಮಕ್ಕಳಿಗೆ ಕೊಡುವ ಆಹಾರದಲ್ಲೂ ಕಳಪೆ, ಹುಳುಗಳಿರುತ್ತೆ, ಯಾಕೆ ಸ್ವಚ್ಛ ಮಾಡಕ್ಕಾಗಲ್ವಾ ಅಥವಾ ನಿರ್ಲಕ್ಷ್ಯನ?
ಏನು ಶ್ರುತಿ, ಇವತ್ತಿನ ದಿವಸ ಸಾಕಷ್ಟು ಏನು ಬಿಸಿ ಊಟದಲ್ಲಿ ಕೆಲವೊಂದು ಹುಳಗಳಾಗಿರ್ಬೋದು, ಬೇರೆ ಬೇರೆ ಒಂದು ತಪ್ಪುಗಳನ್ನ ಮಾಡುವಂತ ಸಾಮಾನ್ಯವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿಯೂ ಕೂಡ ಸಾಕಷ್ಟು ಆಗ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ಏನು ಇವತ್ತಿನ ದಿವಸ ತೇರದಾಳ ಪಟ್ಟಣದ ದೇವರಾಜ ಅರಸ ನಗರದ ಏನು ಸರ್ಕಾರಿ ಕನ್ನಡ ಆಂಗ್ಲ ಮಕ್ಕಳ ಶಾಲೆಯಲ್ಲಿ ಒಂದು ಘಟನೆ ಕಾಣಿಸುತ್ತೆ. ಏನಂದ್ರೆ ಊಟದಲ್ಲಿ ಏನು ಹುಳಗಳು ಕೂಡ ಕಾಣಿಸುವಂತ ಒಂದು ಸನ್ನಿವೇಶ ಕಾಣಿಸುತ್ತೆ. ಆ ಆವಾಗ ಏನ್ ಮಾಡ್ತಾರೆ, ಮಕ್ಕಳು ಎಲ್ಲರೂ ಕೂಡಿ ಶಿಕ್ಷಕರ ಗಮನಕ್ಕೂ ತೋರಿಸ್ತಾರೆ. ಆದ್ರೆ ಶಿಕ್ಷಕರು ಯಾವುದೂ ಕ್ರಮ ತಗೊಳ್ಳಿಕ್ಕೆ ಮುಂದಾಗೋದಿಲ್ಲ ಅನ್ನುವಂಥದ್ದು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂತಂದ್ರೆ ಈ ಪಾಲಕರನ್ನು ಕೂಡ ಕರೆಸಿ ಆ ಒಂದು ಹುಳಗಳನ್ನ ತೋರಿಸೋದ್ರ ಮುಖಾಂತರ ಈ ರೀತಿ ಏನು ಆಹಾರ ತಿಂದ್ರೆ ನಮಗೆ ಏನಾಗುತ್ತೆ ಆರೋಗ್ಯ ಅನ್ನುವಂಥದ್ದು ಕೂಡ ಸಾಕಷ್ಟು ಪೋಷಕರು ಮತ್ತು ವಿದ್ಯಾರ್ಥಿಗಳು ಕೂಡ ಶಾಲಾ ಮುಖ್ಯಸ್ಥರಿಗೆ ಒಂದು ಪ್ರಶ್ನೆ ಮಾಡ್ತಾರೆ. ಶಾಲಾ ಮುಖ್ಯಸ್ಥರು ಆದಷ್ಟು ಬೇಗನೆ ಇದನ್ನ ಸರಿ ಮಾಡ್ತೀನಿ, ಇದನ್ನ ಕ್ಲೀನ್ ಮಾಡೋದ್ರ ಮುಖಾಂತರ ನಾನು ಸರಿಪಡಿಸ್ತೀನಿ ಅನ್ನುವಂಥದ್ದು ಆಶ್ವಾಸನೆ ನೀಡ್ತಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಇಷ್ಟು ಒಂದು ಏನು ಆರೋಗ್ಯದ ಬಗ್ಗೆ ಒಂದು ಗಮನ ಹರಿಸುವಂತ ಅದಕ್ಕೆ ಏನು ಶಾಲಾ ಶಿಕ್ಷಕರೇ ಇಂಥ ಒಂದು ಏನು ಸ್ವಚ್ಛ ಮಾಡದೇನೆ ಒಂದು ಅಡಿಗೆಗೆ ಬಳಸುವಂತ ಈ ಆಹಾರಗಳನ್ನ ಸ್ವಚ್ಛ ಮಾಡ್ಲಾರ್ದೆ ಹಾಕುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಸಾಕಷ್ಟು.
ಅಲ್ಲ ಸಿದ್ದು, ಏನಾದ್ರೂ ಸಮಸ್ಯೆ ಆದಾಗ, ಆರೋಗ್ಯ ಸಮಸ್ಯೆ ಆದಾಗ್ಲೇ ಅಲರ್ಟ್ ಆಗ್ತಾರಾ? ಈ ಗಮನಕ್ಕೆ ತಂದ್ರೆ ಅಲರ್ಟ್ ಆಗಲ್ವಂತ ಅಧಿಕಾರಿಗಳ ಪ್ರಶ್ನೆ ಮಾಡಿದ್ರ ಏನಾದ್ರೂ ಉತ್ತರ ಸಿಗ್ತಾ ಅವರಿಂದ?
ಶ್ರುತಿ, ಈಗಾಗಲೇ ನಾವು ಏನು ಸಂಬಂಧಪಟ್ಟಂತ ಶಾಲಾ ಶಿಕ್ಷಕರಿಗೆ ಒಂದು ಸಂಪರ್ಕ ಮಾಡಿದಾಗ ಅವ್ರು ಹೇಳುವಂತ ಮಾತೇನಂದ್ರೆ, ಇಲ್ಲ ನಾವು ಕ್ಲೀನ್ ಮಾಡ್ಲಿಕ್ಕೆ ಆಳುಗಳನ್ನ ಇಟ್ಟಿದ್ವಿ, ಆದ್ರೆ ಅವರು ಸರಿಯಾಗಿ ಕ್ಲೀನ್ ಮಾಡಿಲ್ಲ, ಹೀಗಾಗಿ ಇದಾಗ್ತಾ ಇದೆ. ಇನ್ನು ಮುಂದೆ ನಾವು ಸರಿಯಾಗಿ ಅದನ್ನ ಕ್ಲೀನ್ ಮಾಡಲು ಅವ್ರಿಗೆ ಏನು ಒಂದು ಆದೇಶನ ನೀಡ್ತೀವಿ ಅನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಆದ್ರೆ ಆ ಕೆಲಸ ಮಾಡೋರು ಸರಿಯಾಗಿ ಮಾಡಿಲ್ಲ, ಹಾಗಾಗಿ ಅದರಲ್ಲಿ ಹುಳಗಳು ಬಂದಿವೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದ್ರೆ ವಿದ್ಯಾರ್ಥಿಗಳು ಹೇಳುವಂತ ಮಾತೇನಂತಂದ್ರೆ, ಏನಿಲ್ಲ, ಡೈರೆಕ್ಟ್ ಆಗಿ ಚೀಲದಿಂದ ಅಡುಗೆ ಮಾಡ್ಲಿಕ್ಕೆ ಹಾಕ್ತಾರೆ, ಆದ್ರೆ ಕ್ಲೀನ್ ಮಾಡೋದಿಲ್ಲ, ಅದು ಹೇಗಿದೆ ಅಂತ ನೋಡಂಗಿಲ್ಲ, ಹುಳಗಳ ಸಮೇತನೇ ಅದು ಒಂದು ಅಡುಗೆ ಮಾಡುವಂತ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಮಕ್ಕಳು ಆರೋಪ ಮಾಡ್ತಾ ಇದ್ದಾರೆ.
ಒಟ್ನಲ್ಲಿ ಕಾಟಾಚಾರಕ್ಕೆ ಮಕ್ಕಳಿಗೆ ಊಟ ಕೊಡಬೇಕು ಅಂತ ಹೆಂಗೋ ಮಾಡ್ತಿದ್ದಾರೆ. ದುಡ್ಡು ಬರುತ್ತೆ, ಸಂಬಳ ಬರುತ್ತೆ, ಸಾಕು, ಕಳಪೆನೆ ಕೊಡೋಣ ಅಂತ ಡಿಸೈಡ್ ಮಾಡ್ದಂಗೆ ಕಾಣಿಸುತ್ತೆ. ಒಟ್ನಲ್ಲಿ ಅಲರ್ಟ್ ಆಗಬೇಕು, Republic Kannada ಕೂಡ ಬಿಡಲ್ಲ. ಧನ್ಯವಾದಗಳು ಸಿದ್ದು ತಮ್ಮೆಲ್ಲ ಮಾಹಿತಿಗೆ. ಶಾಲಾ ಮಕ್ಕಳ ಬಿಸಿ ಊಟದಲ್ಲಿ ಹುಳುಗಳು ಪತ್ತೆಯಾಗಿದೆ. ತೇರದಾಳ ಪಟ್ಟಣದ ಶಾಲೆಯ ಊಟದಲ್ಲಿ ಹುಳುಗಳಿರೋದು ಪತ್ತೆಯಾಗಿದೆ. ಸರ್ಕಾರಿ ಕನ್ನಡ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಡೆದಂತಹ ಘಟನೆ ಇದು. ಕೆಲ ದಿನಗಳಿಂದ ಊಟದಲ್ಲಿ ಕಾಣಿಸ್ಕೊಳ್ತಾ ಇದೆಯಂತೆ ಹುಳುಗಳು. ಶಿಕ್ಷಕರಿಗೆ ಹುಳುಗಳನ್ನ ತೋರಿಸಿದ್ದಾರೆ ಪೋಷಕರು ಮತ್ತು ಮಕ್ಕಳು. ಹುಳುಗಳು ಇರುವಂತಹ ಆಹಾರವನ್ನ ಮಕ್ಕಳಿಗೆ ನೀಡ್ತಾ ಇದ್ರಂತೆ. ಹಾಗಾಗಿ ಪೋಷಕರು ಮಕ್ಕಳ ಗಮನಕ್ಕೆ ಬರ್ತಾ ಇದ್ದಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ನೋಡಿ, ಈ ರೀತಿ ಸಿಬ್ಬಂದಿ, ಅಧಿಕಾರಿಗಳು, ಶಿಕ್ಷಕರ ನಿರ್ಲಕ್ಷ್ಯದಿಂದ ಹುಳುಗಳಿರುವಂತಹ ಆಹಾರದ ವಿತರಣೆ ಆಗ್ತಾ ಇದೆ ಮಕ್ಕಳಿಗೆ ಅಂತ ದೃಶ್ಯ ನೋಡ್ತಾ ಇದ್ದೀರಿ. ಹುಳುಗಳನ್ನ ಎತ್ತಿ ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದಾರೆ ಮಕ್ಕಳು. ಹುಳುಗಳಿರುವ ಆಹಾರ ತಿನ್ನಕ್ಕಾಗುತ್ತಾ? ಖಂಡಿತ ಇಲ್ಲ. ಬಿಸಿ ಊಟದಲ್ಲಿ ಈ ರೀತಿ ಪದೇ ಪದೇ ಹುಳುಗಳಿರೋದು, ಕಳಪೆ ಆಹಾರ ವಿತರಣೆ, ಇಂಥ ಆರೋಪಗಳು ಮೇಲಿಂದ ಮೇಲೆ ಕೇಳೋದಕ್ಕೆ ಸಿಗ್ತಾನೆ ಇರುತ್ತೆ.
ಎಲ್ಲಿ ಬರ್ತವೆ ಎದ್ರ
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ದೂರವಾಣಿ ಸಂಪರ್ಕದಲ್ಲಿ. ಸಿದ್ದು, ಮಕ್ಕಳಿಗೆ ಕೊಡುವ ಆಹಾರದಲ್ಲೂ ಕಳಪೆ, ಹುಳುಗಳಿರುತ್ತೆ, ಯಾಕೆ ಸ್ವಚ್ಛ ಮಾಡಕ್ಕಾಗಲ್ವಾ ಅಥವಾ ನಿರ್ಲಕ್ಷ್ಯನ?
ಏನು ಶ್ರುತಿ, ಇವತ್ತಿನ ದಿವಸ ಸಾಕಷ್ಟು ಏನು ಬಿಸಿ ಊಟದಲ್ಲಿ ಕೆಲವೊಂದು ಹುಳಗಳಾಗಿರ್ಬೋದು, ಬೇರೆ ಬೇರೆ ಒಂದು ತಪ್ಪುಗಳನ್ನ ಮಾಡುವಂತ ಸಾಮಾನ್ಯವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿಯೂ ಕೂಡ ಸಾಕಷ್ಟು ಆಗ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ಏನು ಇವತ್ತಿನ ದಿವಸ ತೇರದಾಳ ಪಟ್ಟಣದ ದೇವರಾಜ ಅರಸ ನಗರದ ಏನು ಸರ್ಕಾರಿ ಕನ್ನಡ ಆಂಗ್ಲ ಮಕ್ಕಳ ಶಾಲೆಯಲ್ಲಿ ಒಂದು ಘಟನೆ ಕಾಣಿಸುತ್ತೆ. ಏನಂದ್ರೆ ಊಟದಲ್ಲಿ ಏನು ಹುಳಗಳು ಕೂಡ ಕಾಣಿಸುವಂತ ಒಂದು ಸನ್ನಿವೇಶ ಕಾಣಿಸುತ್ತೆ. ಆ ಆವಾಗ ಏನ್ ಮಾಡ್ತಾರೆ, ಮಕ್ಕಳು ಎಲ್ಲರೂ ಕೂಡಿ ಶಿಕ್ಷಕರ ಗಮನಕ್ಕೂ ತೋರಿಸ್ತಾರೆ. ಆದ್ರೆ ಶಿಕ್ಷಕರು ಯಾವುದೂ ಕ್ರಮ ತಗೊಳ್ಳಿಕ್ಕೆ ಮುಂದಾಗೋದಿಲ್ಲ ಅನ್ನುವಂಥದ್ದು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂತಂದ್ರೆ ಈ ಪಾಲಕರನ್ನು ಕೂಡ ಕರೆಸಿ ಆ ಒಂದು ಹುಳಗಳನ್ನ ತೋರಿಸೋದ್ರ ಮುಖಾಂತರ ಈ ರೀತಿ ಏನು ಆಹಾರ ತಿಂದ್ರೆ ನಮಗೆ ಏನಾಗುತ್ತೆ ಆರೋಗ್ಯ ಅನ್ನುವಂಥದ್ದು ಕೂಡ ಸಾಕಷ್ಟು ಪೋಷಕರು ಮತ್ತು ವಿದ್ಯಾರ್ಥಿಗಳು ಕೂಡ ಶಾಲಾ ಮುಖ್ಯಸ್ಥರಿಗೆ ಒಂದು ಪ್ರಶ್ನೆ ಮಾಡ್ತಾರೆ. ಶಾಲಾ ಮುಖ್ಯಸ್ಥರು ಆದಷ್ಟು ಬೇಗನೆ ಇದನ್ನು ಸರಿ ಮಾಡ್ತೀನಿ, ಇದನ್ನು ಕ್ಲೀನ್ ಮಾಡೋದ್ರ ಮುಖಾಂತರ ನಾನು ಸರಿಪಡಿಸ್ತೀನಿ ಅನ್ನುವಂಥದ್ದು ಆಶ್ವಾಸನೆ ನೀಡ್ತಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಇಷ್ಟು ಒಂದು ಏನು ಆರೋಗ್ಯದ ಬಗ್ಗೆ ಒಂದು ಗಮನ ಹರಿಸುವಂತ ಅದಕ್ಕೆ ಏನು ಶಾಲಾ ಶಿಕ್ಷಕರೇ ಇಂಥ ಒಂದು ಏನು ಸ್ವಚ್ಛ ಮಾಡದೇನೆ ಒಂದು ಅಡಿಗೆಗೆ ಬಳಸುವಂತ ಈ ಆಹಾರಗಳನ್ನ ಸ್ವಚ್ಛ ಮಾಡ್ಲಾರ್ದೆ ಹಾಕುವಂಥದ್ದು.
ಅಲ್ಲ ಸಿದ್ದು, ಏನಾದ್ರೂ ಸಮಸ್ಯೆ ಆದಾಗ, ಆರೋಗ್ಯ ಸಮಸ್ಯೆ ಆದಾಗ್ಲೇ ಅಲರ್ಟ್ ಆಗ್ತಾರಾ?
ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಸಾಕಷ್ಟು.
ಈ ಗಮನಕ್ಕೆ ತಂದ್ರೆ ಅಲರ್ಟ್ ಆಗಲ್ವಂತ ಅಧಿಕಾರಿಗಳ ಪ್ರಶ್ನೆ ಮಾಡಿದ್ರ ಏನಾದ್ರೂ ಉತ್ತರ ಸಿಗ್ತಾ ಅವರಿಂದ?
ಶ್ರುತಿ, ಈಗಾಗಲೇ ನಾವು ಏನು ಸಂಬಂಧಪಟ್ಟಂತ ಶಾಲಾ ಶಿಕ್ಷಕರಿಗೆ ಒಂದು ಸಂಪರ್ಕ ಮಾಡಿದಾಗ ಅವ್ರು ಹೇಳುವಂತ ಮಾತೇನಂದ್ರೆ, ಇಲ್ಲ ನಾವು ಕ್ಲೀನ್ ಮಾಡ್ಲಿಕ್ಕೆ ಆಳುಗಳನ್ನ ಇಟ್ಟಿದ್ವಿ, ಆದ್ರೆ ಅವರು ಸರಿಯಾಗಿ ಕ್ಲೀನ್ ಮಾಡಿಲ್ಲ, ಹೀಗಾಗಿ ಇದಾಗ್ತಾ ಇದೆ. ಇನ್ನು ಮುಂದೆ ನಾವು ಸರಿಯಾಗಿ ಅದನ್ನ ಕ್ಲೀನ್ ಮಾಡಲು ಅವ್ರಿಗೆ ಏನು ಒಂದು ಆದೇಶನ ನೀಡ್ತೀವಿ ಅನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಆದ್ರೆ ಆ ಕೆಲಸ ಮಾಡೋರು ಸರಿಯಾಗಿ ಮಾಡಿಲ್ಲ, ಹಾಗಾಗಿ ಅದರಲ್ಲಿ ಹುಳಗಳು ಬಂದಿವೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದ್ರೆ ವಿದ್ಯಾರ್ಥಿಗಳು ಹೇಳುವಂತ ಮಾತೇನಂತಂದ್ರೆ, ಏನಿಲ್ಲ, ಡೈರೆಕ್ಟ್ ಆಗಿ ಚೀಲದಿಂದ ಅಡುಗೆ ಮಾಡ್ಲಿಕ್ಕೆ ಹಾಕ್ತಾರೆ, ಆದ್ರೆ ಕ್ಲೀನ್ ಮಾಡೋದಿಲ್ಲ, ಅದು ಹೇಗಿದೆ ಅಂತ ನೋಡಂಗಿಲ್ಲ, ಹುಳಗಳ ಸಮೇತನೇ ಅದು ಒಂದು ಅಡುಗೆ ಮಾಡುವಂತ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಮಕ್ಕಳು ಆರೋಪ ಮಾಡ್ತಾ ಇದ್ದಾರೆ.
ಒಟ್ನಲ್ಲಿ ಕಾಟಾಚಾರಕ್ಕೆ ಮಕ್ಕಳಿಗೆ ಊಟ ಕೊಡಬೇಕು ಅಂತ ಹೆಂಗೋ ಮಾಡ್ತಿದ್ದಾರೆ. ದುಡ್ಡು ಬರುತ್ತೆ, ಸಂಬಳ ಬರುತ್ತೆ, ಸಾಕು, ಕಳಪೆನೆ ಕೊಡೋಣ ಅಂತ ಡಿಸೈಡ್ ಮಾಡ್ದಂಗೆ ಕಾಣಿಸುತ್ತೆ. ಒಟ್ನಲ್ಲಿ ಅಲರ್ಟ್ ಆಗಬೇಕು, Republic Kannada ಕೂಡ ಬಿಡಲ್ಲ. ಧನ್ಯವಾದಗಳು ಸಿದ್ದು ತಮ್ಮೆಲ್ಲ ಮಾಹಿತಿಗೆ.